ಇಲ್ಲಿ ನೋಡಿ, ನಾನು ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡೋಗಿ. ಕ್ಲಿಕ್ ಮಾಡೋ ಮೇಲೆ ತಾಳಿ ವೆಬ್ಸೈಟ್ ಲೋಡ್ ಆಗುತ್ತೆ. ವೆಬ್ಸೈಟ್ ಕರ್ಕೊಂಡು ಆಮೇಲೆ ನೋಡಿ, ಅರ್ನ್ 0.88 ಅಂತ ಇದೆ, ಅಂದರೆ $0.8 ಬರುತ್ತೆ. ಅಲ್ಲಿ ನೋಡಿ, ದುಡ್ಡು ಯಾವಾಗಲೂ ಅಲ್ಲಿ ಬರ್ದಿರುತ್ತೆ. ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಅಂತ ಇರುತ್ತೆ. ನೀವಿಲ್ಲಿ ಎಲ್ಲ ಗೇಮ್ದು ರೂಲ್ಸ್ ಇರುತ್ತೆ, ಅಂದರೆ ಹಿಂಗೆ ಹಿಂಗೆ ಆಡಬೇಕು ಅಂತ. ಈಗ ಸ್ಟೆಪ್ 2 ಇಲ್ಲಿದ್ದೀವಿ, ಇಲ್ಲಿ ಕಾಪಿ ಮಾಡಿ ಐಡಿ ಅಂತ ಎಲ್ಲ ಬರ್ದಿರುತ್ತೆ. ಇದು ಸ್ಟೆಪ್ 3, ಸ್ಟೆಪ್ ವಿಸಿಟ್ ವೆಬ್ ಈ ಥರ ಯಾವ್ದಾದ್ರು ಇಲ್ಲಿ ಕೊಟ್ಟಿರ್ತಾರೆ. ಇದು ಪ್ಲೇಸ್ಟೋರ್ ಲಿಂಕ್, ಅದು ವಿಸಿಟ್ ವೆಬ್ಸೈಟ್ ಅಂತ ಕ್ಲಿಕ್ ಮಾಡಿದ್ರೆ ಆ್ಯಪ್ ಲಿಂಕ್ ಕರ್ಕೊಂಡೋಗುತ್ತೆ. ಆಮೇಲೆ ಈ ಥರ ನೀವು ಸ್ಕ್ರೋಲ್ ಮಾಡ್ಕೊಂಡೋಗಿ ಇಲ್ಲಿ ನೋಡಿ, ಈ ಥರ ಸೈನ್ ಅಪ್ ವಿತ್ ಗೂಗಲ್ಲು, 2 ಮ್ಯಾಚ್ ಆಡಬೇಕು, ಈ ಥರ ಅಂತ ರೂಲ್ಸ್ ಬರ್ದಿರುತ್ತೆ. ನೀವು ಯಾವುದೇ ಗೇಮ್ ಮಾಡ್ಬೇಕಾದ್ರೂ, ಎಲ್ಲ ಗೇಮ್ ನಾನು ಯಾವುದೇ ಲಿಂಕ್ ಕಳಿಸ್ಬೇಕಾದ್ರೂ ಈ ಥರ ಒತ್ತಿ ಇಲ್ಲಿ ಕೆಳಗಡೆ ನೋಡ್ಕೊಂಡು ನೀವೇ ಆಡಬೇಕಾಗತ್ತೆ. ಆವಾಗ ನಿಮಗೆಲ್ಲ ಇಲ್ಲೆಲ್ಲ ಸ್ಟೆಪ್ಸ್ ಬರ್ದಿರ್ತಾರೆ ಹೇಗೆ ಈ ಗೇಮ್ನ ಕಂಪ್ಲೀಟ್ ಮಾಡಬೇಕು ಅಂತ. ಈಗ ಮತ್ತೆ ತಿರ್ಗಾ ಲಾಸ್ಟಿಗೆ ಹೋಗ್ತೀನಿ ಸ್ಟೆಪ್ 3ಗೆ. ಇಲ್ಲಿ ವಿಸಿಟ್ ವೆಬ್ಸೈಟ್ ಅಂತ ಕೊಡಿ. ವಿಸಿಟ್ ವೆಬ್ಸೈಟ್ ಅಂತ ಕೊಟ್ಟಾದಮೇಲೆ ಇಲ್ಲಿ ಗೂಗಲ್ ಪ್ಲೇಸ್ಟೋರಿಗೆ ಕರ್ಕೊಂಡೋಗುತ್ತೆ. ಇಲ್ಲಿ ಆ್ಯಪ್ ಲಿಂಕ್ ತೋರಿಸ್ತಿದೆ. ಅಲ್ಲಿ ಡೌನ್ಲೋಡ್ ಮೇಲೆ ಒತ್ತಿ. ನಾನು ಆಗಲೇ ಡೌನ್ಲೋಡ್ ಮಾಡಿದ್ದೀನಿ. ಡೌನ್ಲೋಡ್ ಮೇಲೆ ಒತ್ತ ಮೇಲೆ ಗೇಮ್ ಓಪನ್ ಆದಮೇಲೆ ಇಲ್ಲಿ Google with sign up with Google ಅಂತ ಕೊಡಿ. ಗೂಗಲ್ ಕಡೆಯಿಂದ ಲಾಗಿನ್ ಆಗುತ್ತೆ. ಕನ್ಫರ್ಮ್. ಆಮೇಲೆ ಫಸ್ಟಿಗೆ ನೀವು ಅಲ್ಲಿ ಕ್ವಿಕ್ ಮ್ಯಾಚಸ್ನ 2 ಮ್ಯಾಚ್ ಆಡಬೇಕಾಗತ್ತೆ. ನೀವು 2 ಮ್ಯಾಚ್ ಸುಮ್ಮನೆ ಪ್ರಾಕ್ಟೀಸ್ ಥರ 2 ಮ್ಯಾಚ್ ಆಡಾದಮೇಲೆ ಅಲ್ಲಿ ಮೈ ಡೆಕ್ ಮೇಲೆ ಒತ್ತಿ. ಮೈ ಡೆಕ್ ಮೇಲೆ ಒತ್ತಾದಮೇಲೆ ಅಲ್ಲಿ ಅಪ್ಗ್ರೇಡ್ ಅಂತ ಇರುತ್ತೆ. ಅಪ್ಗ್ರೇಡ್ ಅಂತ ಒತ್ತಿ, ಅಲ್ಲಿ ಬೈ ಅಂತ ಒತ್ತಿ, ಕ್ಲೇಮ್ ನಿಫ್ಟಿ ಅಂತ ಅದ್ರ ಮೇಲೆ ಒತ್ತಿ. ಆಮೇಲೆ ಸುಮ್ಮನೆ ಅಲ್ಲಿ ಕ್ರಿಯೇಟ್ ನ್ಯೂ ವಾಲೆಟ್ ಅಂತ ಕಾಣುತ್ತೆ, ಅದ್ರ ಮೇಲೆ ಒತ್ತಿ. ಸ್ವಲ್ಪ ಹೊತ್ತಾಗತ್ತೆ, ಇದು ಸ್ವಲ್ಪ ಟೈಮ್ ತೊಗೊಳತ್ತೆ, ಅದು ಸ್ವಲ್ಪ ಕ್ರಿಯೇಟ್ ಆಗುತ್ತೆ. ತಾಳಿ ಒಂದು ನಿಮಿಷ. ಕ್ರಿಯೇಟ್ ಆದಮೇಲೆ ನಿಮಗೆ ಅಲ್ಲಿ ಇಂಜಿಜಿ ಅರೇನಾ ಅಂತ ಕಾಣುತ್ತೆ. ತಾಳಿ ಒಂದು ನಿಮಿಷ. ಹಾಂ ನೋಡಿ, ಕ್ರಿಯೇಟ್ ಆಯಿತು. ಅಲ್ಲಿ ಇಂಜಿಜಿ ನಿಫ್ಟಿ ಅರೇನಾ ಅಂತ ಕ್ಲಿಕ್ ಮಾಡಾದಮೇಲೆ ಅಲ್ಲಿ ನಿಮಗೆ ಕೋಡ್ ಕೇಳುತ್ತೆ. ಇಂಜಿಜಿ ಅಂತ ಕೋಡ್ ಹಾಕಿ. ಆಮೇಲೆ ನಿಮ್ಗೆ ಅದು ಪರ್ಮಿಷನ್ ಕೊಡುತ್ತೆ. ಲಾಗಿನ್ ಅಂತ ಒತ್ತ ಆಮೇಲೆ ಇಲ್ಲಿ ಪ್ಲೇ ಅಂತ ಇರೋದಿಲ್ಲ, ಪ್ಲೇ ಮೇಲೆ ಒತ್ತಿ. ಪ್ಲೇ ಮೇಲೆ ಒತ್ತಿ ಇಲ್ಲಿ ನೀವು 3 ಮ್ಯಾಚ್, ಮಿನಿಮಮ್ 3 ಮ್ಯಾಚ್ ಆಡಬೇಕಾಗತ್ತೆ. ಇಲ್ಲಿ ಸುಮ್ಮನೆ 3 ಮ್ಯಾಚ್ ಆಡಿ. ಇಲ್ಲಿ ನಿಮಗೆ ಇನ್ನೊಬ್ಬ ಆಪೋನೆಂಟ್ ಸಿಗ್ತಾನೆ. ಆಮೇಲೆ 3 ಮ್ಯಾಚ್ ಆಡೋಮೇಲೆ ಸಣ್ಣಕ್ಕೆ ಲೀಡರ್ ಬೋರ್ಡ್ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಲೀಡರ್ ಬೋರ್ಡ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದನ್ನು ನಿಮ್ಮ ಹೆಸರು ಕಾಣಿಸ್ತಿರುತ್ತಲ್ಲ, ಅದನ್ನು ಅಪ್ಲೋಡ್ ಮಾಡಬೇಕಲ್ಲಿ. ಆಮೇಲೆ ಅಲ್ಲಿ ಪ್ರೊಫೈಲ್ ಲೆಫ್ಟ್ ಸೈಡ್ ಆ ಪ್ರೊಫೈಲ್ ಇರುತ್ತೆ. ಪ್ರೊಫೈಲ್ ಮೇಲೆ ಒತ್ತಾದಮೇಲೆ ಅಲ್ಲಿ ಕೆಳಗಡೆ ನಿಮ್ಗೆ ಕೋಡ್ ಕಾಣಿಸ್ತಿದೆ ನೋಡಿ, ಕ್ರಿಕೆಟ್ ನಿಮ್ಮ ಹೆಸರು ಕೆಳಗಡೆ ಆ ಕೋಡ್ನ ಕಾಪಿ ಮಾಡಿ. ಆ ಕೋಡ್ನ ಕಾಪಿ ಮಾಡಾದಮೇಲೆ ಮತ್ತೆ ನಿಮ್ಮ ತಿರ್ಗಾ ಆ್ಯಪ್ ಅಥವಾ ವೆಬ್ಸೈಟ್ ಲಿಂಕ್ ಕಳ್ಸಿದ್ನಲ್ಲ, ಅದಕ್ಕೆ ಬನ್ನಿ. ಅಲ್ಲಿ ಬಂದು ಸ್ಟಾರ್ಟ್ ಮೇಲೆ ಒತ್ತಾದಮೇಲೆ ಇಲ್ಲಿ ನೀವು ಯಾವ ಗೇಮ್ಗೆ ಯಾವ ಇಮೇಲ್ ಕೊಟ್ಟಿರೋ ಆ ಇಮೇಲು ಮತ್ತು ಆ ಕಾಪಿ ಮಾಡಿದ್ರಲ್ಲ ಐಡಿನ ಅಲ್ಲಿಗೆ ಹಾಕಿ. ಆ ಐಡಿ ಅಲ್ಲಿಗೆ ಹಾಕಾದ್ಮೇಲೆ ನಿಮ್ಮ ಇಮೇಲೆಲ್ಲ ಕೊಟ್ಟಾದ್ಮೇಲೆ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟಾದಮೇಲೆ ಆಮೇಲೆ ಪ್ರೋಗ್ರೆಸ್ ಅಂತ ಬರುತ್ತೆ. ಪ್ರೋಗ್ರೆಸ್ ಆಮೇಲೆ ಕೆಳಗಡೆ ಸಬ್ಮಿಟ್ ಅಂತ ಕೆಳಗಡೆ ಆಪ್ಷನ್ ಇದೆ, ಸಬ್ಮಿಟ್ ಅಂತ ಕೊಡಿ. ನೀವು ಸ್ಕ್ರೀನ್ಶಾಟ್ ತೊಗೊಂಡಿದ್ರಲ್ಲ ಲೀಡರ್ ಬೋರ್ಡ್ದು, ಅದನ್ನು ಅಪ್ಲೋಡ್ ಮಾಡಿ. ಆಮೇಲೆ ನಿಮಗೆ ವ್ಯಾಲಿಡೇಟೆಡ್ ಅಂತ ಸ್ವಲ್ಪ ದಿವಸ ಬಿಟ್ಟು ಮೆಸೇಜ್ ಬರುತ್ತೆ. ಆಮೇಲೆ ರಿವಾರ್ಡ್ ಬರುತ್ತೆ ನಿಮಗೆ.